ಇದ್ದೀರಿ. ಅದೇ ರೀತಿ ಇನ್ನು ನಮ್ಮ ಚಂದ್ರಶೇಖರ್ ಅರಕೇರಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿ ಹೊನಮಲ್ ಸಾರವಾಡ್ ಅವರು ಕೂಡ ಎಲ್ಲೇ ಇದ್ರು ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿ ನಂದರ್ಗಿ ಪಾಟೀಲ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ಹಾಗೆ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಭೋಗೇಶ್ ಸೋಲಾಪುರ ಅವರು ಕೂಡ ವೇದಿಕೆ ಮೇಲೆ ಆಗಮಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಈಗ ಹೊನ್ಮಲ್ ಸಾರವಾಡ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹೊನ್ಮಲ್ ಸಾರವಾಡ್ ಅವರು, ಚಂದ್ರಶೇಖರ್ ನಂದರ್ಗಿ ಅವರು, ಕೆಆರ್ಎಸ್ ಮುಖಂಡರಾಗಿರ್ತಕ್ಕಂಥ ಶಿವಾನಂದ ಎಡಳಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೇವೆ. ನಮಗೆ ಎಲ್ಲಗಳು ಬೆಂಬಲವನ್ನ ನಮಗೆ ಸೂಚಿಸಿದ್ದಾರೆ. ಇಲ್ಲಿ ಪಕ್ಷ ಭೇದ ಮತ ಪಂಥಗಳನ್ನು ಎಣಿಸದೆ ಎಲ್ಲರೂ ಕೂಡ ಭಾಗಿಯಾಗಿದ್ದೀರಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದೀರಿ.
ದಯವಿಟ್ಟು ಕೂಡಬೇಕು ಬಿಸಿಲಿನಲ್ಲಿ ಬಂದು.
ಬಂಧುಗಳೇ, ಏನು ಆಗಸ್ಟ್ ಅಕ್ಟೋಬರ್ ಆರನೇ ತಾರೀಕಿಗೆ ಈ ರಾಷ್ಟ್ರದ ಸುಪ್ರೀಂ ಕೋರ್ಟಿನ ನ್ಯಾಯ ಮುಖ್ಯ ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡ್ತಕ್ಕಂಥ ಒಂದು ಪ್ರಕರಣ ಏನಾಗಿದೆ, ಅದನ್ನು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಪ್ರಗತಿಪರರು, ಎಲ್ಲ ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು, ಎಲ್ಲ ದಲಿತ ಸಮಾಜಗಳು ಮತ್ತು ಮೇಲ್ವರ್ಗದ ಪ್ರಗತಿಪರ ಚಿಂತಕರು, ಅನುಯಾಯಿಗಳು, ಬಸವಣ್ಣನ ಪ್ರತಿಪಾದಕರು ಎಲ್ಲರೂ ಕೂಡ ನಮ್ಮನ್ನ ಬೆಂಬಲಿಸಿದ್ದಾರೆ. ಮುಷ್ರಿಫ್ ಅವರು ಆಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಜೊತೆ ನಿಂತಿದ್ದಾರೆ. ನಾನು ವೇದಿಕೆ ಮೇಲೆ ಇರ್ತಕ್ಕಂಥ, ಯಾಕಂದ್ರೆ ಹೆಸರು ತೆಗೆದುಕೊಳ್ತಕ್ಕಂಥ ಸಮಯ ಇಲ್ಲ, ಎಲ್ರಿಗೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಬಂದೇಜವನ್ನು ಆದಿಯಾಗಿ ಎಲ್ರಿಗೂ ಕೂಡ ತುಂಬಾ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತೇನೆ. ಕೇವಲ ಐದು ನಿಮಿಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಒಂದು ರಾಜಕೀಯ ವ್ಯವಸ್ಥೆ ಅಧಿಕಾರದಲ್ಲಿದೆ. ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ, ಸಂವಿಧಾನವನ್ನು ಅಲುಗಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಸುಪ್ರೀಂ ಕೋರ್ಟಿನ ಜಡ್ಜಿನವರ ಮೇಲೆ ಏನು ಮೂಡೇಸ್ತಕ್ಕಂಥ ಒಂದು ಹಲ್ಲೆ ಆಗಿದೆ. ಇದು ದೇಶಕ್ಕೆ ನಾಚಿಕೆ ತರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ಈ ವ್ಯಕ್ತಿ ಮಾಡಿರ್ತಕ್ಕಂಥ ವ್ಯಕ್ತಿ, ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಮನುವಾದದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಸನಾತನವಾದದ ಹಿನ್ನೆಲೆಯನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿ. ಇದು ಕೇವಲ ಇವತ್ತು ನಡೆದಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಈ ಒಂದು ಕಿಡಿಗೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನಂತ ಉಚ್ಚ ನ್ಯಾಯಾಲಯದ ವರಿಷ್ಠ ನ್ಯಾಯಾಧೀಶರ ಮೇಲೆ ಒಂದು ಬೂಟನ್ನೇ ಎಸೆಯೋದ್ರ ಮುಖಾಂತರ ಅಪಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ದೇಶದ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ನಾವು ಪ್ರಜಾಪ್ರಭುತ್ವವನ್ನ ಪುನರ್ ಸ್ಥಾಪನೆ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಕಂಕಣ ಬದ್ಧವಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಮೊನ್ನೆ ಇದೇ ಘಟನೆಗೆ ಸಂಬಂಧಪಟ್ಟಂತೆ ಇಂಥ ಘಟನೆಗಳನ್ನ ಖಂಡನೆ ಮಾಡಲಿಕ್ಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಆರ್ ಎಸ್ ಎಸ್ ನ ಮತಿವಾದಿ ಸಂಘಟನೆಯನ್ನ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಒಂದು ಲೆಟರ್ ಅನ್ನ ಮುಖ್ಯಮಂತ್ರಿಗಳಿಗೆ ಬರೆದ್ರು. ಇವತ್ತು ವ್ಯಾಪಕವಾಗಿ ಬಿಜೆಪಿ ಅವರು, ಆರ್ ಎಸ್ ಎಸ್ ನವರು, ಮನುವಾದಿಗಳು, ಸನಾತನವಾದಿಗಳು ಕೂಡ ಅವರು ಪ್ರಿಯಾಂಕ್ ಕೂಡ ಚಾಲು ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಆರ್ ಎಸ್ ಎಸ್ ಅನ್ನ ನಾವು ಪ್ರೀತಿಸ್ತಾ ಇದ್ದೇವೆ ಅಂತ ಹೇಳಿ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ನಾವು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಬೋರ್ಡ್ ಅನ್ನು ಹಾಕೊಂಡು ಅವರು ತಿರುಗಾಡ್ತಾ ಇದ್ದಾರೆ. ಅವರಿಗೆ ನಾವು ಹೇಳ್ಬೇಕಾಗ್ತಾ ಇದೆ, ನೀವು ಆರ್ ಎಸ್ ಎಸ್ ಅನ್ನ ಪ್ರೀತಿಸಿದ್ರೆ ನಾವು ಈ ದೇಶದ ಸಂವಿಧಾನವನ್ನ ಪ್ರೀತಿಸ್ತಾ ಇದ್ದೇವೆ, ಅಂಬೇಡ್ಕರ್ ವಾದವನ್ನ ಪ್ರೀತಿಸ್ತಾ ಇದ್ದೇವೆ, ಬುದ್ಧನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಬಸವಣ್ಣನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಈಶ್ವರ ಅಲ್ಲಾನ ವಿಚಾರಗಳನ್ನ ನಾವು ಪ್ರೀತಿಸ್ತೇವೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಹದ್ನಾಲ್ಕರಿಂದ ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ ಈ ದೇಶದಲ್ಲಿ ಯಾವ ರೀತಿಯಾಗಿ ಈ ಒಂದು ಬಲಪಂಥೀಯರು ಯಾವ ರೀತಿಯಾಗಿ ಸಂವಿಧಾನಾತ್ಮಕ ವಿಚಾರಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈ ಸಲ ಅನೇಕ ಗಾಡಿಗಳನ್ನ ಅಲ್ಲಲ್ಲಿ ತರಬಿ ಆ ಹುಡುಗರೆಲ್ಲ ಆ ಕಡೆಯಿಂದ ಹೋಗ್ತಕ್ಕಂಥದ್ದನ್ನ ಕೂಡ ಮಾಡಿದ್ದಾರೆ. ಯಾರು ಕೂಡ ಕೆಲವು ಅರ್ಧ ಅರ್ಧಷ್ಟು ಜನ ಈ ನಮ್ಮ ಈ ಆ ಪ್ರತಿಭಟನೆಯಲ್ಲಿ ಭಾಗವಹಿಸದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ರು. ಅದು ಯಾಕೋ ಏನೋ ನನಗೆ ಅರ್ಥ ಆಗ್ಲಿಲ್ಲ. ನಾನು ಕೂಡ ಎಸ್ ಪಿ ಸಾಹೇಬ್ರ ಜೊತೆ ಮಾತಾಡ್ತೇನೆ ಮುಂದೆ ಹಿಂಗಾಗದ ರೀತಿಯಲ್ಲಿ. ಯಾಕಂದ್ರೆ ಇದು ಹೋರಾಟ ಕೊನೆಯಲ್ಲ. ಯಾವತ್ತು ಯಾವುದೇ ಹೋರಾಟಕ್ಕೆ ಯಾವುದೇ ರಾಜಕೀಯ ಆಶ್ರಯವನ್ನು ಪಡೆಯದೆ, ಯಾವ ಎಂ ಎಲ್ ಗಳಿಗೆ ಕೂಡ ನೀವು ಹಣ ಪಡೆಯದೆ ಸ್ವಂತ ನೀವಾಗೆ ಬಂದ್ರೆ ಮಾತ್ರ ಈ ಸಭೆ ಯಶಸ್ವಿ ಆಗ್ತಾ ಇದೆ. ಈ ಪ್ರಜ್ಞೆ ನಿಮ್ಮೆಲ್ಲರಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಬಂದಿರತಕ್ಕಂಥ ಎಲ್ಲರೂ ಕೂಡ ಅಭಿನಂದಿಸಿ, ಮಾಧ್ಯಮದವರಿಗೆ ಅಭಿನಂದಿಸಿ, ಬಂತೇಜ್ ಅವರಲ್ಲಿ ಅಭಿನಂದಿಸಿ, ಸ್ವಾಮೀಜಿಗಳಲ್ಲಿ ಅಭಿನಂದಿಸಿ ಮತ್ತು ತಮ್ಮೆಲ್ಲರೂ ಕೂಡ ಅಭಿನಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಹಿಂದೂ ವರ್ಗಗಳ ಒಕ್ಕಟ್ಟ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಮಹಿಳಾಪರ, ಬಸವಪರ, ಪ್ರಗತಿಪರ ಸಂಘಟನೆ ಒಕ್ಕಟ್ಟದಿಂದ ನಾವು ಇವತ್ತು ಹೋರಾಟ ಮಾಡೀವಿ. ಈ ಹೋರಾಟಕ್ಕೆ ತೊಡೆ ಯಾರ ಬೇರೆ ಕೊಡಿಸಿ ಅಲ್ಲಲ್ಲಿ ನಿಂದರ್ಸ್ಯಾರ ಗೊತ್ತಿಲ್ಲ. ಬಹಳ ಸಕ್ಸಸ್ ಆಗೈತಿ. ಯಾರು ಏನ್ ಮಾಡಿದ್ರು ಸಂಬಂಧ ಇಲ್ಲ. ನಮ್ಮ ಹೋರಾಟ ನಮ್ಗೆಲ್ಲ ಬೀದಿ ಬದಿ ವ್ಯಾಪಾರ ಅವರು ಮತ್ತ ನಮ್ಮ ಮಾರ್ಕೆಟ್ ಅವರು ಎಲ್ಲಾರು ನಮ್ಗ ಸಾಥ್ ಕೊಟ್ಟಾರ. ಎಲ್ಲಾರ್ಕಿಂತ ನೀವು ಬಂದಿದ್ ನಮ್ಗ ಬಹಳ ಬಹಳ ನೀವು ಸಾಥ್ ಕೊಟ್ಟಿರಿ, ನೀವು ನಮ್ಗ ಖುಷಿ ತಂದಿರಿ. ಇದು ಒಬ್ಬರ ಸುಪ್ರೀಂ ಕೋರ್ಟ್ ಜಡ್ಜ್ಗ ಒದ್ದಿದ್ದಿಲ್ಲ, ಇದು ಇದು ನಮ್ಮ ಸಂವಿಧಾನಗ ನಮ್ಗೆ ಒದ್ದಿದ್ದದ. ಇಂಥವು ಯಾರು ಮಾಡಬಾರ್ದಂತ ಇದೆ. ಪ್ರಧಾನಮಂತ್ರಿ ಮೋದಿ ಅವ್ರಗ, ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಹೋಗಿದ್ರೆ ಏನ್ ಮಾಡ್ತಿದ್ರಿ?
ಇದು ಬೇಕಾದ ಹೋಗೋದು ಒಂದು ಸುಪ್ರೀಂ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಹೋಗ್ತಿಲ್ಲ, ಒಂದ್ ಸರ್ಕಾರಕ್ಕೆ ಹೋಗ್ತೈತಿ, ಬಿಜೆಪಿ ಸರ್ಕಾರಕ್ಕಂತ ನಾ ಹೇಳ್ತೀನಿ. ಇದು ಬೇರೆಯವ್ರು ಆಗಬಾರ್ದಂತ ಅವಂಗ ಕಲ್ ಶಿಕ್ಷೆ ಮಾಡಬೇಕು. ಕೇಸ್ ಅವರು ಹೊಟ್ಟೆ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಇಲ್ಲಿ ಒಂದ್ ಯಾವ್ದಾರ ಒಂದ್ ಕೇಸ್ ಮಾಡಿದ್ರ ಸರ್ಕಾರದಲ್ಲಿ ಸುಮೋಟು ಕೇಸ್ ಮಾಡ್ಬೇಕು, ಅವಂಗ ಅರೆಸ್ಟ್ ಮಾಡ್ಬೇಕು. ತಂದು ಒಂದು ಮ್ಯಾಜಿಸ್ಟ್ರೇಟ್ ಅವ್ರು ಮಾಡಿದ್ರೆ ಯಾರು ಜಾಮೀನ್ ಮ್ಯಾಗ ಬಿಡಂಗಿಲ್ಲ, ಅವ್ನ್ ಕಲ್ ಶಿಕ್ಷೆ ಮಾಡ್ಬೇಕು, ಇಲ್ಲಿ ಗುಂಡ ಗುಂಡ ಹಾಕ್ಬೇಕು ಕೋರ್ಟ್ ಮುಂದೆ. ಬೇರೆಯವ್ರಿಗೆ ಮಾಡಬಾರ್ದು ಹಂಗ. ಇದಕ್ಕೆ ಬರೇ ನಾವು ಹೋರಾಟ ಮಾಡ್ಕೂತ್ರ ನಡೆಯಂಗಿಲ್ಲ. ಇದಕ್ಕೆ ಎಲ್ಲಾರ್ನು ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಸಿಗುತ್ತನ ನಾವು ಬೆನ್ನತ್ತಬೇಕು. ಒಂದು ಸುಪ್ರೀಂ ಕೋರ್ಟ್ ಮ್ಯಾಚ್ ಜಡ್ಜ್ ಅಂದ್ರೆ ಅವ್ರು ಏನ್ ಹೇಳ್ತಾರ ಅದೇ ಫೈನಲ್. ಪ್ರಧಾನ ಮಂತ್ರಿ ಹೇಳಿದ್ರು ಫೈನಲ್ ಇಲ್ಲ. ಜಡ್ಜ್ ಅವ್ರು ಹೇಳಿದ್ರು ಅದಕ್ಕೆ ಪ್ರಧಾನ ಮಂತ್ರಿನೂ ಕೇಳ್ಬೇಕು, ನಾವು ಕೇಳ್ಬೇಕು, ನೀವು ಕೇಳ್ಬೇಕು. ಇದು ಅಂಬೇಡ್ಕರ್ ಸಾಹೇಬ್ರು ಬರ್ದಿದ್ದ ಸಂವಿಧಾನ ಅದ. ಈ ಸಂವಿಧಾನ ಚೇಂಜ್ ಮಾಡೋದು ಅದು ಮಾಡೋದು ನಿಮ್ಮ ಅಪ್ಪನ ಕೈಲೇನು ಆಗಂಗಿಲ್ಲ. ಇದು ಬಿಟ್ಟು ಬಿಡ್ರಿ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದ್ ಕೊಟ್ಟಾರ, ಅದರ ತೊಳಗೆ ನಾವು ನಡಿಬೇಕು, ನೀವು ನಡಿಬೇಕು, ಎಲ್ಲಾರು ಕೂಡಿ ನಡಿಬೇಕು. ನಮ್ಗ ನಮ್ संविधान है, किसके बाप का नहीं है, ये अंबेडकर साहब लिख को दिए संविधान है, इसके मुताबिक ही चलेंगे, हमें इसके साथ ही चलेंगे। कौन क्या बोले तो हमारा संबंध नहीं होता। आज हमारे प्रियंका खड़गे उन्होंने उन्होंने बयान करो कर को लिख को दिए, बोले नहीं बयान करो कर को, उस उनको कैसा होना वैसा गालियां दे रहे हैं। उन्होंने बोल रहे हैं ನಿಮ್ಗೆ ಯಾರು ಕಲ್ಸ್ಯಾರ ಅಂತ ಕರ್ಕು ಕೇಳಾಕತ್ತಾರ. किसके कहीं को तुम्हें गालियां दे रहे, तुम ना कौन सिखाए, ये आरएसएस वाले ये सिखाते हैं क्या कर को भी इसके बारे में बोलने का था तो भी वो बूढ़ बेकेस वाले के बारे में की नहीं बोले भी है भी एक एमएलए है सिटी के, ಎಲ್ಲ सब जात एक है, वोट लेने के तक एक है, भी इसके बारे में की नहीं बोल रहे, उसे शूट करो, फांसी दो कर को कहा तो बोले क्या? ಎಲ್ಲಾ ಜಾತಿ ಒಂದೇ ಅದ ಅಂತ ಹೇಳ್ತಾರ ಇಲ್ರಿ? ಓಟ್ ತಗೊಳ ನೀವೆಲ್ಲಾರು ಓಟ್ ಅವ್ರಿಗೆ ಹಾಕ್ತೀರಿ ಅಂತ ಅವ್ರು ಹೇಳ್ತಾರೆ ಜಾತಿ ಮ್ಯಾಗ. ಇದ್ರ ಮ್ಯಾಗ ಹೇಳ್ಬೇಕು. ಇದನ್ನು ಒಂದು ಕಡಿಮೆ ಜಾತಿ ಅವ್ರು ಒಂದ್ ಜಡ್ಜ್ ಅವ್ರಾರ, ಅವ್ರಿಗೆ ಹೇಳಬಾರ್ದು. ಯಾವ ಹೇಳ್ಯಾನ ಅದಕ್ಕ ಅದಕ್ ಸಜಾ ಕೊಡ್ರಿ ಅಂತ ಹೇಳ್ಬೇಕಿತ್ತು.
ये खाली वोट लेने के वास्ते है, बोलते हैं बीजेपी के एमएलए जात के बारे में, ये तुम्हें सब मिला को हमें एक है, ಎಲ್ಲಾ ಜಾತಿ ಒಂದು ಬ್ಯಾರೆ ಜಾತಿ ಒಂದಂತ ಎಲ್ಲಾ ಜಾತಿ ದೊಳಗ್ ನಡೀತೈತಿ ಸಂವಿಧಾನ. सबके संविधान चलने वाला सबके जात के अंदर चलने वाला। ये संविधान हमारा है कर कामे है। बाबा साहब अंबेडकर लिख को दिए कर को सब ये संविधान के अंदर चलेंगे। ऐसा कौन भी करे तो भी उसे सजा देने के वास्ते पीट लगेंगे। नमस्ते।
ಮತ್ತೆ ಕಳೆದ ಒಂದು ವಾರದಿಂದ ದೇಶದಲ್ಲೇನೆ ಇವತ್ತ ಗಲಭಿಸಿ ಎಬ್ಬಿಸುವಂತಹ ಕೆಲಸವನ್ನ ಮನುವಾದಿಯಾಗಿರ್ತಕ್ಕಂಥ ಒಬ್ಬ ವಕೀಲ, ದೇಶದ ಅತ್ಯಂತ ಶ್ರೇಷ್ಠ ಮುಖ್ಯ ನ್ಯಾಯ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಆರ್ ಗವಾಯಿಯವರ ಮೇಲೆ ಬೂಟ ಎಸೆಯುವ ಮೂಲಕ ತನ್ನ ಸಣ್ಣತನವನ್ನ ತೋರಿಸಿ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಹೊರಡಿ ಹೊರಡ್ತಕ್ಕಂಥ ಒಬ್ಬ ಮನುವಾದಿ, ಒಬ್ಬ ಸನಾತನ ಹಿನ್ನೆಲೆ ಇರತಕ್ಕಂಥ ವ್ಯಕ್ತಿಗೆ ಇವತ್ತಿನ ದಿವಸ ಇಡೀ ದೇಶ ಇವತ್ತ ಛೀಮಾರಿ ಹಾಕ್ತಾ ಇದೆ. ಒಬ್ಬ ಅಯೋಗ್ಯ ಇವ. ಇವ ಯಾವ ಕಾರಣಕ್ಕೋಸ್ಕರ ಇವರು ಶೂ ಶೂವನ್ನ ಬೂಟನ್ನ ಎಸೆದ್ರು? ಇದಕ್ಕೆ ಕಾರಣ ಅಂತಂದ್ರೆ ದೇಶದ ಒಬ್ಬ ದಲಿತ ವ್ಯಕ್ತಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಆಗಿದ್ದಾರೆ. ನಾವು ಸನಾತಿಗಳು, ಮನುವಾದಿಗಳು ಬಹಳ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥವ್ರು, ನಾವು ಕೈ ಕಟ್ಕೊಂಡು ನಿಂದಿರ್ಬೇಕಲ್ಲ ಇದೆ ಅಂತ ತಿಳ್ಕೊಂಡು ಹೇಳಿ ಇಂಥ ಒಂದು ಹೀನ ವಿಚಾರವನ್ನ ಮಾಡಿ ಬೂಟ ಎಸೆದಾರೆ ಅಂತಕ್ಕಂಥದ್ದು ಇವತ್ತು ನಮಗೆ ಸಂಶಯ. ಅಂತ ಒಬ್ಬ ವಕೀಲ ಇವತ್ತ ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ಇವತ್ತ ಅಪಮಾನ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಇವರು ಸ್ವಲ್ಪ ಮನುಷ್ಯತ್ವ ಇದೆ ಇವತ್ತು ನಿಮ್ಮ ಹತ್ರ. ರಾಕ್ಷಸಿ ಪ್ರವೃತ್ತಿ ಇರ್ತಕ್ಕಂಥ ಒಬ್ಬ ವಕೀಲ ಈ ದೇಶದ ಗಡಿ ಪಾರ ಮಾಡೋದಲ್ಲ, ಇವನ ಸಾರ್ವಜನಿಕವಾಗಿ ಗಲ್ಲಿಗೆ ಹಾಕ್ಬೇಕು. ಇವತ್ತಿನ ದಿವಸ ಗಲ್ಲಿಗೆ ಹಾಕ್ಬೇಕು. ಬಸವಣ್ಣವರ ಕಡೆ ಹೇಳಿದ್ದಾರೆ, ಸಕಲ ಜೀವಾತ್ಮರಿಗೆ ಎಲ್ಲಿ ಹೆಸರನ್ನು ಬಯಸಂತ ಹೇಳಿದ್ದಾರೆ. ಎಲ್ಲಿಯಾದ್ರೂ ಜಾತಿ ಇದೆ ಜಗತ್ತಿನಲ್ಲಿ? ಮಾನವ ಕುಲ ಅಂತಕ್ಕಂಥದ್ದು ಒಂದು. ಬಸವಣ್ಣ ಹೇಳಿದ್ರು, ದೈವೇ ಧರ್ಮದ ಮೂಲವಯ್ಯ ಅಂತ ತಿಳ್ಕೊಂಡು ದೈವ ಸಕಲ ಪ್ರಾಣಿಗಳೆಲ್ಲರಲ್ಲಿ. ಇನ್ನೊಂದು ಕಡೆ ಹೇಳ್ತಾರೆ, ಕೊಲ್ಲುವವನೇ ಮಾದಿಗ, ವಲಸೆ ತಿಂಬುವನೇ ವಲಯ, ಕುಲವೇನೋ ಆಮಂದಿರ ಕುಲವೇನೋ, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಅಂತ ಹೇಳಿದರು ಬಸವಣ್ಣವರು. ಇವತ್ತ ದೀನ ದಲಿತ ಇರಲಿ, ಇವತ್ತು ಅಶಕ್ತ ಇರಲಿ, ಅಂತ ವ್ಯಕ್ತಿಯನ್ನ ಮೇಲೆ ಕೆತ್ತುವಂತ ಕೆಲಸ ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಮಾಡಿದ್ದಾರೆ. ಬಸವಣ್ಣನವರು ಮತ್ತು ಅಂಬೇಡ್ಕರ್ ಅಂದ್ರೆ ಬೇರೆ ಇಲ್ಲ.
ಇವತ್ತು ತಾಕತ್ತಿದ್ರೆ ಸಂವಿಧಾನ ಬಿಟ್ಟು ಮಾತನಾಡಲಿ ನೋಡಂತ ಅವರು ಅಯೋಗ್ಯ ಒಬ್ಬ ವಕೀಲ. ಸಂವಿಧಾನವನ್ನ ಬಸವ ಅಂಬೇಡ್ಕರ್ ರಚನೆ ಮಾಡದೇ ಇದ್ರೆ, ಕಾನೂನನ್ನು ನಮಗೆ ಕೊಡದೇ ಇದ್ರೆ ಇನ್ನೂ ಕೂಡ ನಾವು ಬ್ರಿಟಿಷರ ಅಡಿಯಾಳಾಗಿ ನಾವು ಬದುಕಬೇಕಾಗ್ತಿತ್ತು. ನಮ್ಮ ದೇಶದ ಜನರು ಸ್ವತಂತ್ರವಾಗಿ ಬದುಕಲು ತಿಳ್ಕೊಂಡು ಹೇಳಿ ಇವತ್ತು ಬಸವ ಬಸವಣ್ಣನವರ ಆದಿಯಾಗಿ ಇವತ್ತು ಅಂಬೇಡ್ಕರ್ ಅವರು ಎಲ್ಲ ನಮ್ಮ ಸಂವಿಧಾನದ ಒಂದು ಮೂಲವನ್ನು ಕೊಟ್ಟಿದ್ದಾರೆ. ಅಂತ ಒಂದು ಸಂವಿಧಾನಕ್ಕೆ ಇವತ್ತು ಅಪಚಾರ ಮಾಡಿ ಕೊಟ್ಟಿದ್ದಾರಪ್ಪ ಅಂತಂದ್ರೆ ಇನ್ನು ಅಂತ ನಾಯಕರು ಯಾರು ಅಲ್ಲ. ಇದು ಒಬ್ಬರದೇ ಕೃತ್ಯ ಅಲ್ಲ ಅನ್ಸಕತ್ತ ನಮ್ಗೆ ಯಾರು ನಮ್ಮ ಸಂಶಯ ಇದೆ. ಇಲ್ಲಿ ಯಾರೋ ಮನುವಾದಿಗಳು, ಸಂಪ್ರದಾಯವಾದಿಗಳು ಇವತ್ತು ಇವತ್ತು ಇದಕ್ಕೆ ಕುಚ್ಚದಕ್ಕೆ ಒಂದು ಬೆಂಬಲ ಕೊಟ್ಟಿದ್ದಾರೆ ಅಂತ ನಮ್ಗೆ ಅನ್ಸಕತ್ತಾ ಇದೆ. ಇವ್ರು ಇವತ್ತೆಲ್ಲ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕಾಲದಲ್ಲಿ ಕೂಡ ಇದೇ ರೀತಿಯಾಗಿ ಕಾಡಿದ್ದಾರೆ. ದಲಿತರ ದಲಿತರಿಗೆ ಹೊರಗೆ ಬರುವಂತ ಪರಿಸ್ಥಿತಿ ಇತ್ತು. ಅದನ್ನು ಬಸವಣ್ಣವರ ಖಂಡಿಸಿ ವಿಪ್ರ ಸಮಾಜದಿಂದ ಜನವರಿ ಕಿತ್ತಕ್ಕೆ ಹೊರಗೆ ಹೋಗಿದ್ದಾರೆ. ಯಾಕಂದ್ರೆ ಇವತ್ತು ಎಲ್ಲ ಮಾನವರು ಒಂದೇ ತಿಳಿದರವರು. ಮತ್ತೆ ಇವತ್ತು ಅವರು ಮರುಕಳಿಸಿಕೊಂಡಿದ್ದಾರೆ ಕೆಲವೊಂದು ಅಲ್ಲ ಸನಾತನ ವ್ಯಕ್ತಿಗಳು. ಇದು ದೂರ ಆಗಬೇಕು. ನಿಮಗೇನಾದ್ರೂ ತಾಕತ್ತಿತ್ತಂದ್ರೆ, ನಿಮಗೆ ಅನ್ಯಾಯ ಆಗಿತ್ತಪ್ಪ ಅಂದ್ರೆ ನಿಮ್ಮ ಮೇಲೆ ಸುಪ್ರೀ ಸುಪ್ರೀಂ ಕೋರ್ಟ್ ಮೇಲೆ ರಾಷ್ಟ್ರಪತಿಗಳಿದ್ದಾರೆ. ಇಲ್ಲ, ಈ ನ್ಯಾಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ನಮಗೆ ವಿಳಂಬ ಮಾಡ್ತಾ ಇದಾರೆ ತೀರ್ಪು ಕೊಡ್ಲಿಕ್ಕೆ, ಇದನ್ನ ನಮಗೆ ಮೇಲ್ಮನೆ ಸಲ್ಲಿಸ್ತೇ ತಿಳ್ಕೊಂಡು ರಾಷ್ಟ್ರಪತಿಗೆ ನೀವು ಕೇಳಬೇಕಾಗಿತ್ತು. ಒಬ್ಬ ಕಾನೂನನ್ನ ಕಾಪಾಡ್ತಕ್ಕಂಥ ಒಬ್ಬ ವಕೀಲನೇ ಇವತ್ತು ಕಾನೂನು ಕೈಗೆ ತಗೊಂಡ್ರೆ ಗತಿ ಏನ್ರಿ? ಸಾಮಾನ್ಯ ಜನರಿಗೆ ಏನ್ ಮಾಡ್ಬೇಕು? ಅದಕ್ಕೆ ಹೇಳ್ತಾರ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರೊಂಬಡೆ ಬೇಲಿ ಕೈ ಮೇಯ್ಬಡೆ, ನಾರಿ ತನ್ನ ಮನೆಯಲ್ಲಿ ಕೊಳುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ, ಈ ನಾರಿಗೆ ದೂರುವೆ ತಂದೆ ಕೂಡಲ ಸಂಗಮ ದೇವ. ಇವತ್ತು ನ್ಯಾಯವನ್ನ ಕಾಪಾಡ್ತಕ್ಕಂಥ, ಗೌರವ ಕೊಡ್ತಕ್ಕಂಥ ಒಬ್ಬ ಸನಾತನ ವಕೀಲ ತಾನು ಆಲೋಚನೆ ಮಾಡದೆ ಇವತ್ತು ಬೂಟ್ ಎಸಿತಾರಪ್ಪ ಅಂತಂದ್ರೆ ಎಷ್ಟು ಮನುಷ್ಯತ್ವ ಕಳ್ಕೊಂಡಿದ್ದಾನೆ. ಆ ಕಾರಣಕ್ಕಾಗಿ ಇವತ್ತು ಎಂತ ಗುಣ ಇವತ್ತ ಬಿ ಆರ್ ಗವಾಯಿ ಅವರು. ಇವತ್ತು ಶಿಕ್ಷೆ ಮುಖ್ಯ ಅಲ್ಲ, ಅವನು ಏನೋ ಒಂದು ತಪ್ಪಿ ಮಾಡಿದರೆ ಬಿಟ್ಟು ಬಿಡ್ರ ತಿಳ್ಕೊಂಡು ದೊಡ್ಡ ಗುಣ. ಅದೇ ಬಸವಣ್ಣವ್ರು ಹೇಳಿದ್ರಿ, ಯಾರೋ ಬಸವಣ್ಣವ್ರು ತಪ್ಪು ಮಾಡೋರಿಗೆ ಯಾರಿಗೂ ಶಿಕ್ಷೆ ಕೊಡ್ಲಿಲ್ಲ, ಒಬ್ಬ ಕಳ್ಳ ಅಂತಕ್ಕಂಥವನಿಗೆ ಶರಣ ಮಾಡಿದ್ದಾರೆ, ಶಿಕ್ಷೆ ಕೊಡ್ಲಾರ್ದೆ. ಅಂತ ಒಂದು ವಿಚಾರ ಇವತ್ತು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯರಿಗೆ ಬಂದದಪ್ಪ ಅಂದ್ರೆ ಅವ್ರು ದೊಡ್ಡವರು, ಇವತ್ತು ದೊಡ್ಡ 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 ಸ್ಥಿತಿಯನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಉನ್ನತ ವ್ಯಕ್ತಿಗಳವರು, ಯಾರು ದಲಿತರು, ಯಾರು ಸಂಬಂಧ ಇಲ್ಲ, ಮಾನವ ಕುಲ ಯಾರು ಹುಟ್ಟು ಬಂದಾಗ ಯಾರೇ ಹಣಿ ಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಬರ್ಕೊಂಡ್ ಬಂದಾರನ್ರಿ? ಯಾರೊಬ್ಬ ದಲಿತ ವ್ಯಕ್ತಿ, ಇನ್ನೊಬ್ಬ ಇಸ್ಲಾಮ, ಇನ್ನೊಬ್ಬ ಬ್ರಾಹ್ಮಣ, ಇನ್ನೊಬ್ಬ ಕ್ರಿಶ್ಚಿಯನ್ನ, ಯಾರು ಬರ್ಕೊಂಡ್ ಬಂದಾರ? ಇಲ್ಲ.